ಇದೇ ಮಿನರ್ವಾ ಮಿಲ್ಸ್ನ ಹೆಡ್ ಆಫೀಸು. ಸೊ ಹೀಗೆ ಇದ್ರ ಸುತ್ತ ಸುಮಾರು ವಿವಾದಗಳಿದ್ದಾವೆ. ಈಗ ಈ ಜಾಗವನ್ನು, ಈ ಮಿನರ್ವಾ ಮಿಲ್ನ ಸಿನಿಮಾಗಳ ಚಿತ್ರೀಕರಣಕ್ಕೆ ಕೊಡ್ತಾರೆ. ನಲವತ್ತು ಎಕರೆ ಹಾರ್ಟ್ ಆಫ್ the city. ಇದೇ ಮಿನರ್ವಾ ಮಿಲ್ಸ್ನ ದೊಡ್ಡ ಫ್ಯಾಕ್ಟ್ರಿ ಇದು. This is actually toilet. ಜೈಲಲ್ಲಿ ಕೈದಿಗಳು ಬಟ್ಟೆ ಹಾಕೊಳಕ್ ಸ್ನಾನ ಮಾಡೋ ಸೀನ್ ನೋಡಿರ್ತೀವಲ್ಲ, ಅದಕ್ಕೆ ಮಾಡಿರುವಂಥದ್ದು. ಮುಂಬೈದು ಒಂದು ಸೆಟ್ ಹಾಕಿದ್ದಾರೆ.
ಇದು ಕ್ಯಾಂಟೀನ್. ಇದು ಐದು ಪೈಸೆ ಕೊಡೆ, ಐದು ಪೈಸೆ ಕಾಫಿ, ಐದು ಪೈಸೆ ಇಡ್ಲಿ. ಇದು ಸ್ವತಂತ್ರ ಪೂರ್ವದ್ದು. ಮತ್ತು ಇದು ಬ್ರಿಟಿಷ್ ಆರ್ಮಿಗೆಲ್ಲ ಇಲ್ಲಿಂದ ಬಟ್ಟೆಗಳು, ಕಂಬಳಿಗಳೆಲ್ಲ ಹೋಗ್ತಾ ಇತ್ತು.
ಅಷ್ಟು ಹೇಳಿದೆ. ಸ್ನೇಹಿತರೆ ನಮಸ್ತೆ, ಸ್ವಾಗತ ನಿಮಗೆ, ಸ್ವಾಗತ. ಏನು ಪರಂ ಮಿನರ್ವಾ ಮಿಲ್ಸ್ ಮುಂದೆ ಏನು ಮಾಡ್ತೀರ ಕೇಳ್ಬೋದು. ಸ್ನೇಹಿತರೆ, ಮಿನರ್ವಾ ಮಿಲ್ಸ್ ನಾವು ಯಾರು ಮರೆಯೋಕ್ಕೆ ಸಾಧ್ಯವೇ ಇಲ್ಲ ಕನ್ನಡಿಗರು. ಕನ್ನಡಕ್ಕೆ, ಕರ್ನಾಟಕಕ್ಕೆ ಬಹಳ ಹಳೆಯ ಮಿಲ್ ಇದು, ಬಟ್ಟೆ ಮಿಲ್ಲು. ಈಗ ಕ್ಲೋಸ್ ಆಗಿದೆ ಬಿಡಿ, ನೂರಾರು ಕಾರಣಕ್ಕೆ ಕ್ಲೋಸ್ ಆಗಿದೆ. ಈಗ ಇದು ಈ ಮಿನರ್ವಾ ಮಿಲ್ಲು ಚಿತ್ರೀಕರಣದ ಜಾಗ, ಶೂಟಿಂಗ್ ಜಾಗ. ಇಲ್ಲಿ ಬಹಳ ಶೂಟಿಂಗ್ಗಳಿಗೆ ಕೊಡ್ತಾರೆ. ಹೇಗಿದೆ ಈ ಶೂಟಿಂಗ್ ಜಾಗ ನೋಡೋಣ. ಜೊತೆಗೆ ಇಲ್ಲೊಂದು ಅದ್ಭುತವಾದ ಒಂದು ಸೆಟ್ ಹಾಕಿದ್ದಾರೆ, ಅದನ್ನು ನೋಡೋಣ ಬನ್ನಿ. ಸ್ವಾಗತ ನಿಮಗೆ ಮಿನರ್ವಾ ಮಿಲ್ಸ್ನ ಟೂರ್ಗೆ. ಬಹಳ ಅದ್ಭುತವಾಗಿದೆ ಒಳಗಡೆ. ಆ ಕಾಲದಲ್ಲಿ ನಡೀತಿದ್ದ ಆ ಪ್ರೊಡಕ್ಷನ್ ಫ್ಯಾಕ್ಟ್ರಿಗಳು, ಮಷಿನರಿ ಎಲ್ಲ ಹಾಗಾಗೆ ಇದೆ. ನೀವು ಭಾಳ ಸಿನಿಮಾದಲ್ಲಿ ನೋಡಿರ್ತೀರಿ, ಆದರೆ ಇದೇ ಮಿಲ್ ಅಂತ ಗೊತ್ತಿರಲ್ಲ ಭಾಳ ಜನಕ್ಕೆ. ಬಟ್ ನನಗೆ ಗೊತ್ತಿದೆ, ನಾನು ಅಹಂಕಾರ ಮಾಡ್ತಿಲ್ಲ, ಬಟ್ ನನಗೂ ಕ್ಯೂರಿಯಾಸಿಟಿ ಇದೆ ಹೇಗಿದೆ ನೋಡೋಕ್ಕೆ ಅಂತ. ಓಕ್ಲಿಪುರದ ಹತ್ರ ಈಗ ಆ ಕಡೆ ಹೋದ್ರೆ ಮೆಜೆಸ್ಟಿಕ್ಕು, ನೀವು ಇಲ್ಲಿ ನೋಡ್ಬೋದು. ಇದೆಲ್ಲ ರೈಲ್ವೆ ಕ್ವಾರ್ಟರ್ಸ್, ಇದು ರೈಲ್ವೆ ಇಲಾಖೆ ಕ್ವಾರ್ಟರ್ಸ್. ಆ ಕಡೆ ರೈಲ್ವೆ ಸ್ಟೇಷನ್ ಇದೆ, Bengaluru railway city railway station, Majestic railway station. ಆ ಕಡೆ ಹೆಂಗೆ ಕೆಂಪೇಗೌಡ ಬಸ್ ಸ್ಟೇಷನು, ಓಕ್ಲಿಪುರದ ಹತ್ರ ಇರುವಂಥದ್ದು. ಈ ಕಡೆಗೆ ಹೋದ್ರೆ ಮಾಗಡಿ ರೋಡು, ಆ ಆ ಒಂದು ಕೇಂದ್ರ ಸ್ಥಾನದಲ್ಲಿದೆ ಇದು. ಸ್ವಾಗತ ನಿಮಗೆ ಮಿನರ್ವಾ ಮಿಲ್ಸ್ ಟೂರ್ಗೆ, ಬನ್ನಿ. ನೋಡಿ, ಪ್ರಾರಂಭದಲ್ಲೇ ಈಗ ಇಲ್ಲಿ ಪಕ್ಕದಲ್ಲಿ ಶೋಭಾ ಅಪಾರ್ಟ್ಮೆಂಟ್ ಬಂದಿದೆ. ಶೋಭಾ ಇಂದ್ರ ಇಂದ್ರಪ್ರಸ್ಥ, ಇಂದ್ರನ ಒಂದು ಆ ಆ ಒಂದು ರಾಜಧಾನಿ ಶೋಭಾ ಇಂದ್ರಪ್ರಸ್ಥನೇ ಬಂದ್ಬಿಟ್ಟಿದೆ ಇಲ್ಲಿ. ಆದರೆ ಅದ್ರ ಪಕ್ಕದಲ್ಲೇ ಇದೆ ನಮಗೆ ಬೇಕಾಗಿರುವಂಥ ಮಿನರ್ವಾ ಮಿಲ್ಸು. ನೋಡಿ, ಇದೇ ಮಿನರ್ವಾ ಮಿಲ್ಸ್ನ head office, main office. So you can see N T C liaison office, Bangalore, Minerva Mill. ನೋಡಿ, ಆ ಕಾಲದ ಕಟ್ಟಡ ಎಷ್ಟು ಆ್ಯಂಟಿಕ್ ಕಟ್ಟಡ ನೋಡಿ ಇದು. Lorry, auto, bullock cart, tonga drivers are requested to make their entry in the vehicle in and out register. Ayyappa sir, Minerva Mills ಏನು ಪರಂ ಮಿನರ್ವಾ ಮಿಲ್ಸ್? ಆಗ ಇಡೀ ಭಾರತದಾದ್ಯಂತ ಅನೇಕ ನಗರಗಳಲ್ಲಿ, ಅದು ಮುಖ್ಯವಾಗಿ ಬೆಂಗಳೂರು, ಮದ್ರಾಸು, ಮುಂಬೈ, ಕಲ್ಕತ್ತಾ ಈ ಜಾಗಗಳಲ್ಲಿ, ಅಂದರೆ ನಾವು ಯಾವ್ದನ್ನ ಮೆಟ್ರೋ ಸಿಟೀಸ್ ಅಂತ ಇವತ್ತು ಕರಿತೀವಲ್ಲ, ಆ ಜಾಗಗಳಲ್ಲಿ ಮಿಲ್ಗಳು ಪ್ರಾರಂಭ ಆದವು, ಟೆಕ್ಸ್ಟೈಲ್ ಮಿಲ್ಗಳು. ಆ ರೀತಿ ಅನೇಕ ಮಿಲ್ಗಳು ಪ್ರಾರಂಭ ಆದ್ರಲ್ಲಿ ಒಂದು ಈ ಮಿನರ್ವಾ ಮಿಲ್ಲು. ಬಹಳ ದೊಡ್ಡ ಮಿಲ್ಲು ಇನ್ಫ್ಯಾಕ್ಟು. ಮಾಗಡಿ ರಸ್ತೆಗೆ ಹೊಂದ್ಕೊಂಡಂತಿರುವಂಥದ್ದು, ನಾನು ಆಗಲೇ ಹೇಳಿದಾಗ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುವಂಥದ್ದು. ಇದನ್ನು ನ್ಯಾಷನಲೈಸ್ ಮಾಡಲಾಯಿತು. ಆನಂತರ ಕೋರ್ಟ್ ಕೇಸ್ ಇದೆ, ಈಗಲೂ ಕೂಡ ಇದೆ ಅಂತ ಹೇಳ್ತಾರೆ. ಸೊ ಹೀಗೆ ಇದ್ರ ಸುತ್ತ ಸುಮಾರು ವಿವಾದಗಳಿದ್ದಾವೆ. ಆದರೆ ಮುಖ್ಯವಾಗಿ ನಾವು ಈಗ ಗಮನಿಸೋಕೆ ಬಂದಿರುವಂಥದ್ದು ಹೇಗಿತ್ತು ಮಿಲ್ಲು, ಹೇಗಾಗಿದೆ ಅಂತ ಅನ್ನೋದನ್ನು ನೀವು ಗಮನಿಸ್ಬೋದು. ನೋಡಿ, ಹೇಗೆ ಎಲ್ಲವೂ ಒಂದು ರೀತಿ ತನ್ನ ಹೊಳಪನ್ನು ಕಳ್ಕೊಂಡಿದೆ. ಆಮೇಲೆ ನೋಡಿ ಎಷ್ಟು ದೊಡ್ಡ ಕ ಜಾಗ, ಎಷ್ಟು ದೊಡ್ಡ ಕಾಂಪೌಂಡು. ಆ ಕಾಲ ನೀವು ಒಂದೊಂದು ಬಾವಿ ನೋಡಿದ್ರಿ ಅಂತ ಆಳವಾದ ಒಂದು ವಿಶಾಲವಾದ ಬಾವಿ ಅದು. ಆ್ಯಂಡ್ ಈಗ ಈ ಮಿಲ್ ಇಷ್ಟೆಲ್ಲ ಆದ ನಂತರ ನೀವು ಗಮನಿಸಿರ್ಬೋದು, ಕೆಲವು ಸಿನಿಮಾಗಳಲ್ಲಿ ಇದನ್ನೆಲ್ಲೋ ನೋಡ್ದಾಗಿದೆಯಲ್ಲ, ಈ ಜಾಗ ಎಲ್ಲೋ ನೋಡ್ದಾಗಿದೆಯಲ್ಲ, ಈ ಕಾರ್ನರ್ ಎಲ್ಲೋ ನೋಡ್ದಾಗಿದೆಯಲ್ಲ ಅಂತ ಅನ್ನಿಸ್ತಿರುತ್ತೆ. ಹೌದು ಸ್ನೇಹಿತರೆ, ಈಗ ಈ ಜಾಗವನ್ನು, ಈ ಮಿನರ್ವಾ ಮಿಲ್ಲನ್ನು ಸಿನಿಮಾಗಳ ಚಿತ್ರೀಕರಣಕ್ಕೆ ಕೊಡ್ತಾರೆ. ಸೊ ಆ ಚಿತ್ರೀಕರಣಗಳಲ್ಲಿ ಅಲ್ಲಲ್ಲಲ್ಲಿ ಈ ಶಾರ್ಟ್ ಕಾಣಿಸುತ್ತೆ. ಮುಖ್ಯವಾಗಿ ಫೈಟ್ ಸೀಕ್ವೆನ್ಸ್ಗಳಲ್ಲಿ ಮತ್ತು ಹಾಡಿನ ಚಿತ್ರೀಕರಣಗಳಲ್ಲಿ ಈ ಜಾಗಗಳು ನಿಮಗೆ ಕಾಣ್ತಿರುತ್ತೆ. ಸೊ ಯಾವ ಸಿನಿಮಾ ಶೂಟ್ ಆಗಿದೆ, ಯಾವುದು ಬಹುತೇಕ ಸಿನಿಮಾಗಳು, ಕನ್ನಡದ ಬಹುತೇಕ ಸಿನಿಮಾಗಳ ಫೈಟ್ ಮತ್ತು ಡಾನ್ಸ್ಗೋಸ್ಕರ ಈ ಜಾಗವನ್ನು ಆರಿಸ್ಕೊಳ್ತಾರೆ. ಅದ್ಭುತವಾದ ಒಂದು ಸಿನಿಮಾದ ಒಂದು ಸೆಟ್ಟನ್ನು ನಾವು ನೋಡೋಕಿದೆ. ಅದಕ್ಕೆ ಮುಂಚೆ ಒಂದು ಸಲ ಮಿನರ್ವಾ ಮಿಲ್ ನೋಡ್ಬಿಡೋಣ ಬನ್ನಿ. ಒಂದು ಬಹಳ ಮುಖ್ಯವಾದ ಒಂದು ಸಿನಿಮಾ ಬಗ್ಗೆ ನಾನು ನಿಮಗೀಗ ಹೇಳ್ತೀನಿ. ಒಂದು ದೃಶ್ಯ ಇಲ್ಲಿ ಚಿತ್ರೀಕರಣ ಆಗಿದೆ. ಯಾವುದು? The one and only K G F. K G F part ಒನ್ನಲ್ಲಿ ಒಂದು ಕ್ಲಾಸಿಕ್ ಆದ ಒಂದು ದೃಶ್ಯ ಇದೆ. ಒಂದು ಬಹಳನೇ ಅದ್ಭುತವಾದ ಒಂದು ದೃಶ್ಯ ಇಟ್ಟಿದ್ದಾರೆ ನಿರ್ದೇಶಕರು. ನಮ್ಮ ಯಶ್ ಅವರು ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ. ಏನು ಅಂದರೆ, ಅಂದರೆ ಒಂದು ತಾಯಿ ಬ್ರೆಡ್ಡನ್ನು ತಗೊಳ್ಳೋ ಒಂದು ದೃಶ್ಯ, ಒಂದು ದೃಶ್ಯ ಇದೆ, ಬ್ರೆಡ್ಡನ್ನು ಎತ್ಕೊಳ್ಳೋಂಥ ಒಂದು ದೃಶ್ಯ. ಅದನ್ನು ನೋಡಿ ನಾಯಕನಿಗೆ ತನ್ನ ಫ್ಲ್ಯಾಶ್ ಬ್ಯಾಕ್ ಒಂದಷ್ಟು ನೆನಪಾಗುತ್ತೆ. ಆ ದೃಶ್ಯ, ಆ ಕಾರ್ ಬರೋದು, ಆ ಬ್ರೆಡ್ ಆ ದೃಶ್ಯ ಇದೆಯಲ್ಲ, ತೆಗೆದ್ರೆ ನೋಡಿ, ಇದೇ ರೋಡಲ್ಲಿ, ಇದೇ ಕಾರಿಡಾರಲ್ಲಿ, ಈ ಮಿನೋ ಮಿನರ್ವಾ ಮಿಲ್ಸ್ನ ಈ ಗ್ರೌಂಡಲ್ಲೇ ನೋಡಿ ಬರುತ್ತೆ ಗಾಡಿ. ಬಹುತೇಕ ಇಲ್ಲಿ ಬ್ರೇಕ್ ಹಾಕುತ್ತದು, ಇಲ್ಲೆಲ್ಲೋ ಬ್ರೇಕ್ ಹಾಕುತ್ತೆ. ಅಂದರೆ ಈಗಿತ್ತ ಅದಕ್ಕೊಂದು ಸೆಟ್ ಅಂತ ಕರೀತಾರೆ. ಆರ್ಟ್ ಡೈರೆಕ್ಟರ್ಗಳ ಕೆಲಸನೇ ಅದು, ಇದನ್ನೆಲ್ಲ ಒಂದಷ್ಟು ಬದಲಾಯಿಸಿರ್ತದೆಲ್ಲ ಮಾಡಿರ್ತಾರೆ. ಬಟ್ ಇಲ್ಲಿ ಆ ದೃಶ್ಯ ಚಿತ್ರೀಕರಣ ಆಗಿರೋದು ನೋಡಿ ಹೇಗಿತ್ತು. ಇದು ಮಿನರ್ವಾ ಮಿಲ್ಸ್ ಅವರ ವಾಚ್ ಟವರ್ ಅಲ್ಲ ಸ್ನೇಹಿತರೆ, ಇದು ಒಂದು ಸಿನಿಮಾ ಚಿತ್ರೀಕರಣಕ್ಕಾಗಿ ಆ ಸಿನಿಮಾ ತಂಡ ಹಾಕೊಂಡಿರೋ ಒಂದು ಸೆಟ್ ಇದು. ಆ ಒಂದು ವೀಕ್ಷಣಾ ಗೋಪುರದ ಥರ ನೋಡಿ, ಇದಿಷ್ಟು ಪ್ಲೈವುಡ್ ಮರ, ನೋಡೋಕೆ ಒರಿಜಿನಲ್ ಥರ ಕಾಣುತ್ತಿದ್ದಷ್ಟೇ. ಈ ಅದ್ಭುತವಾದ ಕ್ಲಾಸಿಕ್ ಮೆಟ್ಟಿಲುಗಳಿಗೆ ನಿಮಗೆ ಸ್ವಾಗತ ಸ್ನೇಹಿತರೆ. ನೀವಿಲ್ಲಿ ಬಹುತೇಕ ಸಿನಿಮಾಗಳಲ್ಲಿ ಈ ಮೆಟ್ಟಿಲುನಲ್ಲಿ ಕೂತು ಹುಡುಗ ಹುಡುಗಿ ಮಾತಾಡೋ ದೃಶ್ಯಗಳು, ಹಾಡಿನಲ್ಲಿ ಬರುವಂಥ ಸಣ್ಣ ಸಣ್ಣ ತುಣುಕುಗಳು ಇತ್ಯಾದಿ ಏನಾದ್ರು ಗಮನಿಸಿದ್ರೆ ಅದು ಬಹುತೇಕ ಮಿನರ್ವಾ ಮಿಲ್ಸ್ ಅದು. ನೋಡಿ, ಈ ಮೆಟ್ಲುಗಳ ಮೇಲೆ ಕೂತು ಬ್ಲಾಕ್ ಅಂತ ನಾನು ಆಗಲೇ ಹೇಳಿದ್ನಲ್ಲ, ಬ್ಲಾಕ್ ಇಟ್ಟರೆ ಗೊತ್ತೇ ಆಗಲ್ಲ, ಆ ರೀತಿ ಏನೋ ಪ್ಲ್ಯಾನ್ ಮಾಡ್ತಾರೆ. ಅಂದರೆ ನಮ್ಮ ಕಣ್ಣಿಗೆ ಕಾಣೋದು ಬೇರೆ ನೈಜವಾಗಿ, ಆದರೆ ಕ್ಯಾಮ್ರಾದ ಕಣ್ಣಿಗೆ ಕಾಣೋದು ಬೇರೆ. ಸೊ ಅದನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ, ಅದನ್ನು ಮುಖ್ಯವಾಗಿ ನಾವು ಗಮನಿಸ್ಬೇಕಿಲ್ಲಿ. ಅಂದರೆ ಆಗ ಮಿನರ್ವಾ ಮಿಲ್ಸ್ನ ಒರಿಜಿನಲ್ ಇದು ಸೆಟ್ಟಲ್ಲ, ಇದು ಸೆಟ್ ಅನ್ಕೊಂಬಿಟ್ರಿ ಆಮೇಲೆ. ಇದು ಮಿನರ್ವಾ ಮಿಲ್ಸ್ನವ್ರು ಹಾಕಿದ ಒರಿಜಿನಲ್ ಮೆಟ್ಲುಗಳು ನೋಡಿ ಎಷ್ಟು ಚೆನ್ನಾಗಿದೆ, ಅದ್ಭುತವಾದ ಜಾಗ ಇದು. ಇದು ಸ್ನೇಹಿತರೆ, ಇದು ಒರಿಜಿನಲ್ ಕಲ್ಲೇ, ಅಂದರೆ ಕಟ್ಟಡವೇ, ಆ ಕಾಲದ ಕಟ್ಟಡ, ಮಿನರ್ವಾ ಮಿಲ್ಸ್ನ ಕಟ್ಟಡ ನೋಡಿ, ಕಲ್ಲುಗಳಿಂದ ಕಟ್ಟಿರುವಂಥ ಕಟ್ಟಡ ಇದು. ಇಲ್ಲಿ ಇಲ್ಲಿ ವಿಷಯ ಏನಂತಂದರೆ, ಈ ಪೇಂಟ್ ಇದೆಯಲ್ಲ, ಇದನ್ನು ಮಿನರ್ವಾ ಮಿಲ್ಸ್ನವ್ರು ಹೊಡೆದಿದ್ದಲ್ಲ, ಆಯಾ ಸಿನಿಮಾದವ್ರಿಗೆ ಚಿತ್ರೀಕರಣ ಕೊಟ್ಟಾಗೆ ಆ ಸಿನಿಮಾದವ್ರಿಗೆ ಬೇಕಾದಂಥ ಬಣ್ಣಗಳನ್ನು ಅವ್ರು ಅದಕ್ಕೆ ಮಾಡ್ಕೋತಾರೆ. ನೋಡಿ, ಬಹುತೇಕ ನೀವು ಗಮನಿಸಿದ್ರೆ ನೋಡಿ, ಇದಕ್ಕೆ ಒಂದಷ್ಟು ಕಪ್ಪು ಹೊಡ್ಕೊಂಡಿದ್ದಾರೆ, ಇಲ್ಲಿ ಒಂದಷ್ಟು ಕೆಂಪು ಹೊಡ್ಕೊಂಡಿದ್ದಾರೆ, ಆ ಕಡೆ ಬೇರೆ ಇನ್ನೊಂದು ಯಾವುದೋ ಕಲರ್ ಹೊಡ್ಕೊಂಡಿದ್ದಾರೆ. ಈ ಥರ ಅಂದರೆ ಅವರು ಒಂದು ಫ್ರೇಮ್ ಅಂತ ಇಟ್ಟಾಗ, ಒಂದು ಬ್ಲಾಕ್ ಅಂತ ಇಟ್ಟಾಗ ಅವ್ರಿಗೆ ಯಾವ ಕಲರ್ ಕಾಣಬೇಕು ಅನ್ನೋ ಅವರು ಮಾಡ್ಕೋತಾರೆ. ಒಟ್ಟಾರೆ ಇದು ಒಂದೇ ಕಟ್ಟಡ, ಒಂದೇ ಪೀಸ್ ಇದು. ನೋಡಿ, ಅಲ್ಲಿಂದ ಅಲ್ಲಿಂದ ಅಲ್ಲಿವರೆಗೂ ಅದೊಂದು ಒಂದು piece, it's a single building, but ಅದನ್ನು ಬ್ಲಾಕ್ಸಾಗಿ ವಿಭಾಗಿಸ್ಕೊಂಡು ಹೇಗೆ ಬೇಕು ಹಾಗೆ ಅದನ್ನು ಚಿತ್ರೀಕರಣ ಮಾಡ್ತಾರೆ. ಅಂದರೆ ಕ್ಯಾಮ್ರಾ ಕಣ್ಣಿಗೆ ಎಷ್ಟು ಕಾಣುತ್ತಲ್ಲ ಅಷ್ಟು ಮಾತ್ರ ಅವರು ಚಿತ್ರಣ ಮಾಡ್ಕೊಳ್ಳೋವಂಥದ್ದು. ಮುಂದೆ ಬರೋ ಸಿನಿಮಾದವರು ಅದನ್ನು ಬೇರೆ ಬಹ ಏನೋ ರೂಪಕ್ಕೆ ತೊಗೊಂಬರ್ತಾರೆ. ಆ ಕಾಲದ ಮೆಟ್ಲು ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ, ಇಲ್ಲಿದೆ ನೋಡಿ, ಅವರು ಪೇಂಟ್ ಹೊಡೆದಂಥದ್ದು, ಸ್ಪ್ರೇ ಹೊಡೆದಂಥ ಗನ್ನು ನೋಡಿ ಇಲ್ಲೇ ಬಿಸಾಕಿದ್ದಾರೆ. ಅಂದರೆ ಸಿನಿಮಾ ಆರ್ಟ್ ಡೈರೆಕ್ಟರ್ಗಳು ತಂದು, ಆರ್ಟ್ ಟೀಮ್ ತಂದು ಪೇಂಟು ಸ್ಪ್ರೇ ಹೊಡೆದಲ್ಲಿ ಹಾಕಿದ್ದಾರೆ. ಮುಂದೆ ಅದು ಬಳಸ್ಕೋತಾರೆ ಬೇರೆ ಯಾರಾದರೂ. ವಾವ್, ಪಾರಿವಾಳಗಳ ಆಶ್ರಯ ತಾಣ ಇದು, ಜಂಗ್ಲಿ ಪಾರಿವಾಳಗಳು. ನೋಡಿ, ನಮ್ಮ ಕ್ಯಾಮ್ರಾದಲ್ಲಿ, ನಮ್ಮ ಪುಟ್ಟ ಕ್ಯಾಮ್ರಾದಲ್ಲೇ ನಿಮಗೆ ಚೆನ್ನಾಗಿ ಕಾಣಿಸ್ಬೋದು ಅನ್ಸುತ್ತೆ. ಇನ್ನು ಪ್ರೊಫೆಷ್ನಲ್ ಆದ ಕ್ಯಾಮ್ರಾಗಳು, ದೊಡ್ಡ ದೊಡ್ಡ ಸಿನಿಮಾ ಕ್ಯಾಮ್ರಾದಿಂದ ಹೇಗೆ ಕಾಣುತ್ತದು. ಬನ್ನಿ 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 ಬನ್ನಿ, ಇಲ್ಲಿ ಚೆನ್ನಾಗಿದೆ ನೋಡಿ. ಇಲ್ಲಿ ಮಿನರ್ವಾ ಮಿಲ್ನ ಇನ್ನೊಂದು ಒಳಾಂಗಣ ನೋಟ ನಾವು ಇಲ್ಲಿ ಕಾಣ್ಬೋದು. ಇದ್ರ ಮೋಲ್ಡ್ನ ಬಿಡಿಸ್ಕೊಂಡಿದ್ದಾರೆ, ಅದೊಂದು ವ್ಯೂಗೇನೋ ಅಂದರೆ ಸಿನಿಮಾದ ಯಾವುದೋ ಒಂದು ಶಾರ್ಟ್ ತೆಗಿಕೆ ಅಥವಾ ಇತ್ಯಾದಿ. ಹಾಗಾಗಿ ನೋಡಿ, ಅದ್ರ ಕಬ್ಬಣ, ಮೋಲ್ಡ್ ಒಳಗಡೆ ಕಬ್ಬಣ ಆಚೆ ಬಂದಿದೆ. ಇದು ಒಳಗಡೆ ಒಂದು ಯಾವುದೋ ಮಷಿನರಿ ಇದ್ದಂಥದ್ದು ಒಂದೇನೋ ಜಾಗ ಇದು. ಇಲ್ಲೊಂದು ಡೋರ್ ಇತ್ತು, ಅದೊಂದು ಕಿತ್ತಿದೆ ನೋಡಿ, ಇಲ್ಲೊಂದು ಡೋರು. ಮೇಲ್ಗಡೆ ಎರಡು ಬೋರ್ಡ್ ಇದೆ. ಒಂದು ಮೇಲ್ಗಡೆ ವೈಟ್ ಇದರಲ್ಲಿರೋದು ಮಿನರ್ವಾ ಮಿಲ್ಸು, ಅದು ಮಿನರ್ವಾ ಮಿಲ್ಸ್ ಅವ್ರು ಬರ್ತಿರೋದು. ಕೆಳಗಡೆ ನೋಡಿ, ತುಂಬ ಇಂಟ್ರೆಸ್ಟಿಂಗು, ಲವ್ ಕೋರ್ಟ್, ಪ್ರೀತಿಯ ನ್ಯಾಯಾಲಯ ಅದು. ಸೊ ಮಿನರ್ವಾ ಮಿಲ್ಸ್ ಅಂತೂ ಹಾಕಿರಲ್ಲ, ಖಂಡಿತ ಅದನ್ನು ಒಂದು ಸಿನಿಮಾದವರೇ ಹಾಕಿರೋದು. ಫ್ಯಾಕ್ಟ್ರಿ ಮಿನರ್ವಾ ಮಿಲ್ಸ್ನ ಒಳಾಂಗಣ ನೋಡಿ, ಮಷಿನರಿ ಇದ್ದಂಥ ಜಾಗ ಇದೆಯಲ್ಲ, ಮಷಿನರಿ ಫಿಟ್ ಮಾಡಿದ್ದಂಥ ಜಾಗ ನೋಡಿ. ಈ ಕಟ್ಟೆ ಸಿಮೆಂಟ್ ಕಾಂಕ್ರೀಟ್ ಎಲ್ಲ ಬಿಚ್ಚಿದ್ದಾರೆ, ಬಿಚ್ಚಿ ಬೇರೆ ಕಡೆ ಸ್ಥಳಾಂತರ ಮಾಡಿರ್ಬೋದು. ಅವು ಏನು ಗೊತ್ತಾ ನೋಡಿ, ಆ ಎರಡು ಹೋಲ್ ಕಾಣ್ತೀವಿ, ದೊಡ್ಡ ಹೋಲು, ಏರ್ ವೆಂಟು, ಏರ್ ವೆಂಟ್ ಬೇಕಲ್ಲ, ಏರ್ ಗಾಳಿ ಆಡೋಕ್ಕೆ ನೋಡಿ. ಅದಕ್ಕಾಗಿ ಹಾಗಾಗಿ ನೋಡಿ, ಈಗ ಇಲ್ಲಿ ನಾನು ನಿಂತಿದ್ದೀನಿ, ಭಾಳ ತಣ್ಣಗಿದೆ, ಗಾಳಿ ಆಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ ಜಾಗ ಇಲ್ಲಿ ಆ ಕಾಲದಲ್ಲಿ ಮಾಡಿದ್ದು. ಇಲ್ಲೂ ಕೂಡ ಅಷ್ಟೇ, ನೀವು ನೋಡ್ಬೋದು ಏರ್ ವೆಂಟ್ ಇದೆ. ಇಲ್ಲಿ ನೋಡಿ ಒಂದು ಅಂಡರ್ಗ್ರೌಂಡ್ ಇದೆ. ನಲ್ವತ್ತು ಎಕರೆ, ಒಟ್ಟು ನಲ್ವತ್ತು ಎಕರೆ ಜಾಗ ಇದು. ನಲ್ವತ್ತು ಎಕರೆ, ಹಾರ್ಟ್ ಆಫ್ the city. ಆಗಿನ ಡೋರ್ಗಳು ನೋಡಿ, ಬಾಗಿಲುಗಳು ಐವತ್ತು ವರ್ಷದ ಹಿಂದಿನ ಬಾಗಿಲು, ನೈನ್ಟೀನ್ ಸೆವೆಂಟಿ ಫೋರ್ ಈ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿರೋದು. ಆ ಕಾಲದ ಬಾಗಿಲು ನೋಡಿ ಹೇಗಿದೆ. ಸ್ನೇಹಿತರೆ, ಇವರು ನೋಡಿ ಇಲ್ಲಿ ಪಾಪ ಬಹಳ ಕಷ್ಟಪಟ್ಟು ಈ ಒಂದು ಕೆಲಸ ಮಾಡ್ತಿದಾರಲ್ಲ, ಕ್ಲೀನಿಂಗ್ ಇದೆಯಾ ಅದೇ. ಇವ್ರನ್ನ ಸಿನಿಮಾದಲ್ಲಿ ಪ್ರೊಡಕ್ಷನ್ ಟೀಮ್ ಅಂತ ಕರೀತಾರೆ. ಪ್ರೊಡಕ್ಷನ್ ಅಂತಂದರೆ ನಿಜಕ್ಕೂ ಅನ್ನದಾತರು ಇವರು ಆ್ಯಕ್ಚುಲಿ.
ಅಯ್ಯೋ ನಾವು ಅಲ್ಲಪ್ಪ, ಅವನು ಯಾರೋ ಪುಣ್ಯಾತ್ಮರು.
ಅಂದರೆ I I mean ಸಿನಿಮಾದಲ್ಲಿ ಊಟ, ತಿಂಡಿ, coffee, tea time to time. ನೀವು ಎಂಥ ರಾಜರ ಅರಮನೆಯಲ್ಲಿ ಮಿಸ್ ಆಗ್ಬೋದು, ಸಿನಿಮಾದಲ್ಲಿ ಮಿಸ್ ಆಗಲ್ಲ. ಆ ಥರದ ಬಹಳ ಶ್ರಮಜೀವಿಗಳು ಇವರು. ಕರೆಕ್ಟಾಗಿ ಬೆಳಗ್ಗೆ ಎಂಟು ಗಂಟೆಗೆ ಟಿಫನ್ನು, ಹನ್ನೊಂದು ಗಂಟೆಗೆ ಇನ್ನೊಂದು ಕಾಫಿ, ತಿರ್ಗಾ ಮಧ್ಯಾಹ್ನ ಒಂದು ಒಂದು ಕಾಲಿಗೆ ಊಟ, ತಿರ್ಗೊಂದು ಮೂರುವರೆ ಹೊತ್ತಿಗೆ ಕಾಫಿ, ಸಂಜೆ ಆರು ಗಂಟೆ ತಿಂಡಿ ಎಲ್ಲವನ್ನು ಒದಗಿಸುವಂಥ ನಮ್ಮ ನಿಜಕ್ಕೂ ಅದು ನಿರ್ಮಾಪಕರು ಬಿಟ್ಟರೆ ನೆಕ್ಸ್ಟ್ ಅನ್ನದಾತರು ಇವರೇ. ಸೊ ಬಹಳ ಕಷ್ಟಪಡ್ತಾರೆ ನೋಡಿ. ಈ ಊಟ ಆಗಿದೆ ಪಾಪ, ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಏನು ನಿಮ್ಮ ಹೆಸರು?
ಗೋಪಾಲ್ ಅಂತ.
ತಾವು?
ಶಂಕರ್.
ಓಕೆ, ಅಷ್ಟೆ. ವಾವ್, ಬಹಳ ವಿಶಾಲವಾದಂಥ ಒಂದು ಹಾಲ್ ನೀವು ಗಮನಿಸ್ತಾ ಇದ್ದೀರಿ. ಇದೇ ಮಿನರ್ವಾ ಮಿಲ್ಸ್ನ ದೊಡ್ಡ ಫ್ಯಾಕ್ಟ್ರಿ ಇದು.
ಸೊ ಇದೆಲ್ಲ ಅಂದರೆ ನೀವು ಈಗ ನೋಡ್ಬೋದು ಖಾಲಿ ಜಾಗ ಇದೆ. ಆದರೆ ಒಂದು ಫ್ಯಾಕ್ಟ್ರಿ ಅಂತಂದ್ಮೇಲೆ ಏನಾದ್ರು ಮಷಿನರಿ ಇರಬೇಕಲ್ವ. ಈ ಕಂಬಗಳ ಮಧ್ಯೆ, ಈ ಪೈಪುಗಳ ಮಧ್ಯೆ ಮಷಿನರಿಗಳ ಸಾಲು ಒಂದು ಕಾಲದಲ್ಲಿ. ಆದರೆ ಇವತ್ತು ಖಾಲಿ ಖಾಲಿ, ಇದು ಬಿಚ್ಚಿ ಸ್ಥಳಾಂತರ ಆಗಿದೆ ನೋಡಿ. ಹೀಗೆ ನೋಡಿ, ಅಲ್ಲೆಲ್ಲವೂ ಡೋರ್ ಡೋರ್ಗಳು ಕಾಣೋದು ಪುಟ್ಟ ಪುಟ್ಟ ಆಫೀಸ್ಗಳು, ಅಂದರೆ ಸೂಪರ್ವೈಸರ್ ಆಫೀಸ್ಗಳು ಇತ್ಯಾದಿ ಆಫೀಸ್ಗಳವೆಲ್ಲವೂ. ಛಾವಣಿ ನೋಡಿ, ಛಾವಣಿ ಅಂದರೆ ಇದು ಇದು ಪರ್ಮನೆಂಟ್ ಕಟ್ಟಡ ಅಲ್ಲ, ಅಂದರೆ ಎಲ್ಲವೂ ಕಬ್ಬಿಣದಲ್ಲಿ ಲಾಕ್ ಮಾಡಿರುವಂಥದ್ದೇ ಪೂರ್ತಿ. ಎಷ್ಟು ಸಾವಿರ ಟನ್ ಕಬ್ಬಿಣ ಆಗಿರಬೇಕು ಅನ್ನೋ ದೇವರೇ ಬಲ್ಲ ಇದಕ್ಕೆ. ಮತ್ತು ಮುಖ್ಯವಾದ ಒಂದು ಗಮನಿಸ್ಬೇಕು ನಾವು ಸ್ನೇಹಿತರೆ, ಏನಂದರೆ ಗಾಳಿ ಬೆಳಕಿಗೆ ಎಷ್ಟು ಒಳ್ಳೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ನೋಡಿ ಅವರು. ಅದಷ್ಟು ಓಪನ್ ಬಿಟ್ಟು, ಅಂದರೆ ಗ್ಲಾಸ್ ಹಾಕಿದ್ದಾರೆ, ಗಾಜು ಹಾಕಿದ್ದಾರೆ, ಅಷ್ಟು ಗಾಳಿಗೆ ಬರೋಂಗೆ ಮಾಡಿಕೊಂಡು ಈ ಕಡೆ ಕವರ್ ಮಾಡಿ ನೋಡಿ. ಇಲ್ಲೂ ಕೂಡ ಈ ಪೋರ್ಷನ್ಗೆ ಇಲ್ಲಿಂದ ಬೆಳಕು, ಈ ಪೋರ್ಷನ್ಗೆ ಇಲ್ಲಿಂದ ಬೆಳಕು. ನೋಡಿ ಫ್ಯಾಕ್ಟ್ರಿಯ ದೇವ್ರ ಫೋಟೋ, ಫ್ಯಾಕ್ಟ್ರಿಲಿದ್ದ ದೇವ್ರ ಫೋಟೋ. ಯಾವ ದೇವರಪ್ಪ ಖಂಡಿತ ಗೊತ್ತಾಗ್ತಿಲ್ಲ, ಹೇಗಿತ್ತು ಹಾಗೆ ಬಿಟ್ಟೋಗಿದ್ದಾರೆ, ಅದಷ್ಟು ಇದಾಗಿದೆ. ಈ ಮರ ಒಂದು ಹಾಂ ಭುವನೇಶ್ವರಿ ಇರಬೇಕು, ಯಾಕಂದ್ರೆ ನೋಡಿ ಇಲ್ಲಿ ಭುವನೇಶ್ವರಿ ಚಿತ್ರ ಅರ್ಧಂಬರ್ಧ ಕಾಣಿಸ್ತಿದೆ, ತಾಯಿ ಭುವನೇಶ್ವರಿ ಚಿತ್ರ ಅದು. ಇಲ್ಲಿ ಯಾವುದೋ ಒಂದು ಸಣ್ಣ ಕರಪತ್ರ ಕಾಣಿಸ್ತಿದೆ, ಸಹಕಾರಿ ಸಂಘ ನಿಯಮಿತ ಮಿನರ್ವಾ ಮಿಲ್ಸು ಯೂನಿಯನ್ ಇರಬೇಕು ಅದು. ಕೈ ತೊಳ್ಕೊಳ್ಳೋಕ್ಕೆ ಕೈ ತೊಳ್ಕೊಳ್ಳೋಕ್ಕೆ ನೀರಿನ ವ್ಯವಸ್ಥೆ ಇದೆ ಇಲ್ಲಿ. ಕಿಟಕಿ ನೋಡಿ, ಕಿಟಕಿ ಎಷ್ಟು ದೊಡ್ಡ ದೊಡ್ಡ ಕಂಬಿಗಳು, ಕಬ್ಬಣ. ಈಗ ಆ್ಯಕ್ಚುಲಿ ಬೇರೆ ಚಿತ್ರೀಕರಣ ನಡೀತಾ ಇದೆ, ಬೇರೆ ಒಂದು ಸಿನಿಮಾದ್ದು, ಕನ್ನಡನೇ. ಇದು ದೀಪ ಅನ್ಸುತ್ತೆ, ಅಂದರೆ ಆ ದೀಪ ನೋಡಿ, ದೀಪದ ಸ್ಟ್ಯಾಂಡ್ ಇದು ನನಗನ್ಸೋದು. ಅದರ ಬೇಸ್ ಇದೆ, ಅದರದ್ದು ಟಾಪ್ ಇದೆ ನೋಡಿ. ಅದು ದೀಪ ಇಲ್ಲ ಅನ್ಸುತ್ತೆ ಈಗ ನೋಡಿ, ಅದರದ್ದು ಸ್ಟ್ಯಾಂಡ್ ಉಳ್ಕೊಂಡಿದೆ, ದೀಪದ ಸ್ಟ್ಯಾಂಡ್ ಸ್ಟ್ಯಾಂಡ್ ಅಲ್ಲೇ ರೀ ನೋಡಿ. ಕಾರ್ಮಿಕ ಸಂಘಟನೆಗಳು ಭಾಳ ಪ್ರಬಲವಾಗಿದ್ದ ಕಾಲದಲ್ಲಿ ಯಾವಾಗೆಲ್ಲ ಯೂನಿಯನ್ ಎಲೆಕ್ಷನ್ಸ್ ಇರ್ತಿತ್ತು. ನಿಮ್ಮ ಮತ ಜೆ ಕೆ ಎಸ್ ಯಾವುದೋ ಒಂದು ಸಂಘಟನೆ ಅದು. ತಮಿಳ್ನಾಡು ಕರಪತ್ರ ಇದೆ, ತಮಿಳ್ ಕರಪತ್ರ ಅಂದರೆ ತಮಿಳ್ನವರು ಭಾಳ ಜನ ಇದ್ದರು ಅನ್ನೋಕೆ ಅದೊಂದು ಸಾಕ್ಷಿ ಅದು. ಗಂಗಯ್ಯ ಚೌಡಯ್ಯ ಮತಕ್ಕೆ ಓಟದೆಲ್ಲ ಅಂಟಿಸಿರುವಂಥದ್ದು. ಕ್ಯಾಲೆಂಡ್ರು ಯಾವ ಯಾವ ಇಯರು? ಎರಡು ಸಾವಿರದ ಏಳರ ಕ್ಯಾಲೆಂಡ್ರು, ನೌಕರರ ಸಹಕಾರ ಸಂಘ ಎರಡು ಸಾವಿರದ ಏಳು ಆಗಸ್ಟ್ರ ಕ್ಯಾಲೆಂಡ್ರು. ಅಂದರೆ ಎರಡು ಸಾವಿರದ ಏಳರಲ್ಲಿ ಇದು ಕೆಲಸ ಮಾಡಿದೆ ಅನ್ನೋಕ್ಕಿದು ಸಾಕ್ಷಿ, ಹೌದಲ್ವ? ಮೇ ಡೇ, ಮೇ ದಿನ ಎರಡು ಸಾವಿರದ ಎಂಟು ಮೇ ದಿನಾಚರಣೆಗೆ ಒಂದು ಕರಪತ್ರ ಅಂಟಿಸ್ಕೊಂಡಿದ್ದಾರೆ ಅವರು, ಕಾರ್ಮಿಕರ ದಿನಾಚರಣೆಗೆ. ಕರೆಂಟ್ ಪೈಪ್ ನೋಡಿ, ಕರೆಂಟ್ ಪೈಪ್ ಎಕ್ಸ್ಟೆನ್ಷನ್ ತೊಗೊಂಡಿರೋದು current pipe. This is actually toilet. This is actually toilets and urinals. Records room ಇರಬೇಕು, ಯಾಕಂದರೆ ಬೀರುಗಳು, ಒಂದಷ್ಟು ಟೇಬಲ್ಗಳು ಎಲ್ಲ ಇದೆ. ಅಥವಾ ಸ್ಟೋರ್ ರೂಮ್ ಇದ್ರೂ ಇರುತ್ತೆ, ಇದು ಸ್ಟೋರ್ ಇರಬೇಕು ಮೇ ಬಿ ನನಗನ್ಸೋ ಪ್ರಕಾರ.
ಇದು ಇನ್ನೊಂದು ವಿಶಾಲವಾದ ಹಾಲು. ಈಗ ಇಲ್ಲೊಂದು ಕನ್ನಡದ ಬಹುದೊಡ್ಡ ಸಿನಿಮಾದ ಚಿತ್ರೀಕರಣಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಚಿತ್ರೀಕರಣ ಕೂಡ ಆಗಿದೆ ಕೆಲವು ಭಾಗ ಅಂತ ಹೇಳ್ತಾರೆ. ವಾವ್, ಅಂದರೆ ಒಂದು ಕಾಲದಲ್ಲಿ ಒಂದು ಫ್ಯಾಕ್ಟ್ರಿ, ತುಂಬ ದೊಡ್ಡ ಪ್ರೊಡಕ್ಷನ್ ನಡೀತಿದೆ ಒಂದು ಫ್ಯಾಕ್ಟ್ರಿ, ಈಗ ಶೂಟಿಂಗ್ ಫ್ಲೋರ್ ಆಗಿದೆ. ಸ್ನೇಹಿತರೆ ನೋಡಿ, ನೀವು ಗಮನಿಸ್ಬೋದು, ಇಲ್ಲೊಂದು ಹಳ್ಳ ಕಾಣಿಸ್ತಾ ಇದೆ. ಒಂದು ಯಾಕೆ ಸುಮಾರಿದೆ, ಬ್ಯಾಕ್ ಟು ಬ್ಯಾಕ್ ಕಂಟಿನ್ಯೂಸ್ ಹೀಗೆ ಸಾಲು ಸಾಲು ಹಳ್ಳ ಇದೆ. ಹಳ್ಳಗಳ ಮೇಲೆ ಆ ಕಬ್ಬಿಣದ ಒಂದು ಪ್ಲೇಟ್ ಮುಚ್ಚಿದ್ರು, ಅಲ್ಲಿ ಕೆಲವು ಇದೆ ಎತ್ಬಿಟ್ಟಿದ್ದಾರೆ. ಏನಿದೆ ಹಳ್ಳ ಅಂತ ನೀವು ಕೇಳ್ಬೋದು. ಈಗ ಮಷಿನ್ ಫಿಟ್ ಆಗಿರುತ್ತಲ್ಲ ಒಂದು ಮಷಿನ್ನು, ಅದ್ರ ಕೆಳಗಡೆ ಅಂದರೆ ತಳಭಾಗದಲ್ಲಿ ಏನಾದರೂ ಒಂದು ಸರ್ಕ್ಯೂಟ್ ಹೋಯ್ತು ಅಥವಾ ಏನೋ ಸಮಸ್ಯೆ ಆದರೆ ರಿಪೇರಿ ಮಾಡಬೇಕಲ್ಲ, ಮಷಿನ್ ಉಲ್ಟಾ ಹಾಕೋಕ್ಕಾಗಲ್ಲ. ಹಾಗಾಗಿ ಇದ್ರ ಕೆಳಗಡೆ ಹೋಗಿ ರಿಪೇರಿ ಮಾಡೋಕ್ಕಾಗಲಿ ಒಬ್ಬ ಮನುಷ್ಯ ಅಂತ ಅನ್ನೋ ಕಾರಣಕ್ಕೆ ಅಷ್ಟು ಓಡಾಡೋ ಸ್ಪೇಸ್ ಬಿಟ್ಟಿದ್ದಾರೆ. ಸೊ ಅದು ಅದ್ರ ಮುಖ್ಯವಾದ ತ ಏನೋ ತಂತ್ರಜ್ಞಾನ ಇರುವಂಥದ್ದು ನೋಡಿ. ಅಂದರೆ ಇಲ್ಲಿ ಮಷಿನ್ ಬಿಚ್ಚಿದ್ದಾರೆ, ಇಲ್ಲಿಂದ ಮಷಿನ್ ಫಿಟ್ ಆಗಿದ್ದು ಬಿಚ್ಚಿದ್ದಾರೆ. ಅಲ್ಲಿ ಬಂದು ಮಳೆ ನೀರು ಅದು ಇದು ಬಿದ್ದು ನೀರು ನಿಂತಿದೆ ಇಲ್ಲಿ. ಫುಲ್ ಕೆಳಗಡೆ ಫ್ಲೋರೇ ಇದೆ ಇದು. ನೀವು ಗಮನಿಸ್ಬೋದು, ಆ ಕಡೆ ಕಾಣ್ತಿರುವ ಆ ಗೋಡೆ ಕಾಣ್ತಿದೆಯಲ್ಲ, ಅದು ಅದು ಒರಿಜಿನಲ್ ಗೋಡೆ ಅಲ್ಲ, ಅದು ಸೆಟ್, ಅದು ಸ್ಟ್ರೀಟ್ ಹಾಕ್ಕೊಂಡಿರೋಂಥದ್ದು, ಸ್ಟ್ರೀಟು ಥರದ್ದು. ನೋಡಿ, ಇದಿಲ್ಲಿ ಬಿಟ್ಕೊಂಡಿದೆ, ಯಾವುದ್ರಲ್ಲಿ ಕಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ಇಟ್ಟಿಗೆ ಮತ್ತು ಬಹುತೇಕ ಮಣ್ಣು. ಇದು ಆ ಕಡೆಯಿಂದ ಲಾಕ್ ಆಗಿದೆ ನೋಡಿ, ಜೈಲಾಗೋಯ್ತು. ಆ ಕಡೆಯಿಂದ ಶಾರ್ಟ್ ಇಟ್ಟರೆ ಜೈಲ್ ಥರನೇ ಫೀಲ್ ಆಗುತ್ತೆ, ಬಟ್ ಜೈಲಲ್ಲ, ಫ್ಯಾಕ್ಟ್ರಿ. ಇದು ಒರಿಜಿನಲ್ಲು ಸೆಟ್ಟಲ್ಲ, ಒರಿಜಿನಲ್ ಕಲ್ಲೇ, ಒರಿಜಿನಲ್ ಗೋಡೆನೇ, ಫ್ಯಾಕ್ಟ್ರಿ ಗೇಟೇ ಇದು. ಅದು ಬಂದು ಸೆಟ್, ಅದು ಅಷ್ಟು ಸೆಟ್ಟು, ಅದಕ್ಕೆ ಸಿಂಕ್ ಮಾಡಕ್ಕೆ ಕೊಟ್ರೆ ಸೆಟ್ ಅದು. ಜೈಲ್ ಸೆಟ್ಟು, ಒಂದು ಜೈಲ್ ಸೆಟ್ ಹಾಕಿರ್ತಾರಲ್ಲ, ಜೈಲ್ ಸೆಟ್ಟಲ್ಲಿ ಅಂದರೆ ಜೈಲಲ್ಲಿ ಕೈದಿಗಳು ಬಟ್ಟೆ ಹಾಕೊಳ್ಳೋಕೆ ಸ್ನಾನ ಮಾಡೋ ಸೀನ್ ನೋಡಿರ್ತೀವಲ್ಲ, ಅದಕ್ಕೆ ಮಾಡಿರೋಂಥದ್ದು. ನೀವು ನೋಡಿ ಗಮನಿಸ್ಬೋದು, ಇದೆಲ್ಲ ಜೈಲ್ ಥರ ಕಾಣುತ್ತೆ, ಜೈಲ್ ಗೇಟ್ ಥರ. ಒಳಗಡೆ ಇವ್ರು ಮಾಡ್ಕೊಂಡಿರೋದು ಇದು ಖಾಲಿ ಜಾಗದಲ್ಲಿ ಸಿನಿಮಾದವರು ಕಟ್ಕೊಂಡಿರೋದು, ನೀರಿಗೆ ಜೈಲಿನ ಕೈದಿಗಳದು ಆ ನಿತ್ಯ ಆ್ಯಕ್ಟಿವಿಟಿ ತೋರ್ಸೋಕ್ಕೆ ಅಂತ ಹೇಳಿ. ಎಸ್, ಕಬ್ಜಾ ಸೆಟ್ ಇದು. ನೀವು ಗಮನಿಸ್ಬೋದು ನೋಡಿ, ನೋಡೋಕ್ಕೊಂದು ಬಾಂಬೆ ಯಾವುದೋ ಒಂದು ಏರಿಯಾ ಥರ ಕಾಣುತ್ತೆ, ಒಂದು ಯಾವುದೋ ಒಂಥರ area, market area. Yes, market ಏರಿಯಾದ ಒಂದು ಸೆಟ್ ಹಾಕಿದ್ದಾರೆ ನೋಡಿ, ಗುಪ್ತಾ ಗ್ರಾಸರಿ ಮರ್ಚೆಂಟ್ಸ್. ಇದು ಮಲ್ಟಿ ಲ್ಯಾಂಗ್ವೇಜ್ ಸಿನಿಮಾ ಆಗಿರೋದ್ರಿಂದ ಅದಕ್ಕೆ ಮೆಳ್ಳಡ್ಕ ಭಾಷೆ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ. ದೇಸಿ ಜವಳಿ ಮಳಿಗೆ ಅಲ್ಲಿ ನೋಡಿ, ಅಲ್ಲಿ ಚೆನ್ನಾಗಿದೆ. ವರದರಾಜ ಕೊಡೆ ಮಾರಾಟ ಮತ್ತು ರಿಪೇರಿ ಅಂಗಡಿ. ಹಿಂಗೆ ಬಾಹುಬಲಿ ನಾನು ಗಂಟೆ ನಂಗೆ ಎತ್ತಿ ನೋಡಿ, ಮರದಲ್ಲಿ ಮಾಡಿರೋದು ಅದು. ಅಂದರೆ ನೋಡೋಕೆ ಯಥಾವತ್ತು ಒರಿಜಿನಲ್ ಅಂತ ಅನ್ಸುತ್ತೆ, ಬಟ್ ಯಾವುದು ಒರಿಜಿನಲ್ ಅಲ್ಲ. ನೋಡಿ, ಎಂಥ ಅಪರೂಪದ ಬಾಟ್ಲ್ಗಳೆಲ್ಲ ಹುಡ್ಕೊಂಬಂದು ಇಟ್ಕೊಂಡಿದ್ದಾರೆ. ಪಾನ್ ಶಾಪ್, ಲಾಲ್ ರಾಮ್ ಪಾನ್ ಶಾಪ್. ಬನ್ನಿ, ಚಿನ್ನ ಬೆಳ್ಳಿ ವಜ್ರ ಬೇಕಾ ತಗೊಳ್ಳಿ. ಫೋಮಲ್ಲಿ ಮಾಡಿರುವಂಥದ್ದು ಅದು ಒರಿಜಿನಲ್ ಕಟ್ಟಡ. ಅಲ್ಲಿ ಕಾಣೋ ಕೆಂಪು ಕಟ್ಟಡ, ಅದಕ್ಕೂ ಪೇಂಟ್ ಹೊಡ್ಕೊಂಡಿದ್ದಾರೆ. ಅದಕ್ಕೆ ಅಟ್ಯಾಚ್ಡ್ ಆಗಿ ಇದಿಷ್ಟು ಸೆಟ್ ನೋಡಿ. ಥರ್ಮೋಕೋಲ್ ಎಲ್ಲ ಕಿತ್ತೋಗಿರೋದು ಕಾಣಿಸ್ತಿರ್ಬೇಕು ನಿಮ್ಮ ಮೇಲ್ಗಡೆ, ಅದೆಲ್ಲ ಥರ್ಮೋಕೋಲ್ ಕಿತ್ತೋಗಿದೆ. ಅಂದರೆ ಆ ಗೋಡೆಗೆ ಮ್ಯಾಚ್ ಮಾಡ್ಕೊಂಡಿದ್ದಾರೆ ಹಳೆ ಟೆಕ್ಸ್ಚರ್ಗೆ.
ನೋಡಿ, ಇದು Mohammed fish stall, Mohammed fish stall ಮಾಡ್ಕೊಂಡಿದ್ದಾರೆ ನೋಡಿ. ದೇವಸ್ಥಾನದ ಸೆಟ್ ಅನ್ಸುತ್ತೆ ನೋಡಿ, ಗಂಟೆ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ ಅವರು. ಇಡೀ ಕಟ್ಟಡಕ್ಕೆ ಒಂದು ಸಿನಿಮಾ ಥಿಯೇಟ್ರ್ ಲುಕ್ ಕೊಟ್ಟಿದ್ದಾರೆ ನೋಡಿ. Sangam cinema, Raj Kapoor Sangam cinema poster ಹಾಕ್ಕೊಂಡು ಪೇಂಟ್ ಅದು ಆ್ಯಕ್ಚುಲಿ ಪೇಂಟ್ ಮಾಡ್ಕೊಂಡಿದ್ದಾರೆ. ಮಾಡಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ನವಭಾರತ್ ಸಿನಿಮಾಸ್. ನನಗನ್ಸುತ್ತೆ ಇದು ಇಡೀ ಬಾಂಬೆ ಸೆಟ್, ಇದು ಮುಂಬೈದೊಂದು ಸೆಟ್ ಹಾಕಿದ್ದಾರೆ, ಇಡೀ ಬಾಂಬೆ ಸೆಟ್ ಇಲ್ಲಿ ಹಾಕಿದ್ದಾರೆ ನೋಡಿ. ಅಂದರೆ ಹಿಂದಿ ಬೋರ್ಡ್ಗಳು, ಈ ಬಾಂಬೆ ಟಾಕೀಸ್ ಸಿನಿಮಾಗಳ ಸಿನಿಮಾ ಪೋಸ್ಟ್ರು. ಇದು ಇನ್ನೊಂದು ಫ್ಲೋರು, ಇನ್ನೊಂದು ಈಗ ಶೂಟಿಂಗ್ ಫ್ಲೋರ್ ಹೌದು, ಆಗ ಇನ್ನೊಂದು ವರ್ಕಿಂಗ್ ಪ್ರೊಡಕ್ಷನ್ ಫ್ಲೋರು, ಮೆಷಿನರಿ ಇದ್ದಂಥ ಜಾಗ ನೋಡಿ. ಇದು ಎಷ್ಟು ದೊಡ್ಡದಾಗಿದೆ. ಇಲ್ಲೂ ಕೂಡ ಶೂಟಿಂಗ್ ತುಂಬ ನಡೀತವೆ ನೋಡಿ. ಇಲ್ಲಿ ಹೇಳ್ತಾರೆ ಬಿಚ್ಚಿ ಇದನ್ನೆಲ್ಲ ಆ್ಯಕ್ಷನ್ ಅಂದರೆ ಹರಾಜು ಮಾಡಿ ಮಾರಿದ್ದಾರೆ ನೋಡಿ. ಕಬ್ಬಣ ಅದೆಲ್ಲ ಫಿಟ್ ಆಗಿದೆ, ಪ್ಲೇಟ್ಗಳು ಕಟ್ ಮಾಡಿ ತೆಗೆದಿದ್ದಾರೆ. ಯಾವುದೋ ಒಂದೇ ಮಷಿನ್, ದೊಡ್ಡ ಮಷಿನ್ನು
ಸರ್. ಇದು ಕನಿಷ್ಠ ಪಕ್ಷ ಒಂದು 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 ಹತ್ತು ವರ್ಷ ಆದರೂ, ಹತ್ತು ಹದಿನೈದು ವರ್ಷದ ಮೇಲೆ ಆಗಿದೆ ಸರ್.
ಸ್ಟಾಪ್ ಆಗಿ.
ಸ್ಟಾಪ್ ಆಗಿ ಇದಾಗಿದೆ.
ನಿಮ್ಮ ತಂದೆ ಇಲ್ಲಿ ಎಂಪ್ಲಾಯ್ ಆಗಿದ್ರಾ?
ನಮ್ಮ ತಂದೆ ಇಲ್ಲಿ ಕಾರ್ಮಿಕರಾಗಿದ್ದರು. ನಮ್ಮ ತಂದೆ ಇಲ್ಲಿ ಕಾರ್ಮಿಕರಾಗಿದ್ದರು.
ಹಾಂ ಹಾಂ. ಹ್ಞೂ.
ಆ ಕಾರ್ಮಿಕರಾಗಿ ನಮ್ಮ ಎಂಟು ಮಕ್ಕಳನ್ನ ಸಾಕಿದ್ರು. ಇಲ್ಲಿ ಕೊಡ್ತಾ ಎಂಟು ಮಕ್ಕಳನ್ನ ನಮ್ಗೆ ಇಲ್ಲಿ ಸಾಕ್ತಾ ಇದ್ದು.
ಎಂಟು ಮಕ್ಕಳು ನೀವು?
ನಮ್ಮ ತಂದೆಗೆ ಒಂದು ಒಂದು ತಿಂಗಳಿಗೆ ಒಂದೇ ಸಂಬಳ ಬರ್ತಾ ಇದ್ದಿದ್ದು.
ಹಾಂ.
ಆದರೂ ಕೂಡ ನಮ್ಮ ತಂದೆ ಇಲ್ಲಿ ಇದ್ದ ಇದ್ದಂಥ ಒಂದು ಸಂತೋಷವಾದಂಥ ಜೀವನಗಳು ಬೇರೆ.
ಹ್ಞೂ
ನಾವು ಇವತ್ತೆಲ್ಲ ನಾವು ಪ್ರತಿನಿತ್ಯ ದುಡ್ಡು ಮಾಡ್ತೀವಿ, ಆದ್ರೂ ಇದಿಲ್ಲ ಸರ್. ಇಲ್ಲಿ ಸುಮಾರು ಏಳೆಂಟು ಸಾವಿರ ಜನ ಕೆಲಸ ಮಾಡ್ತಾಯಿದ್ರು ಅಂತ ನನ್ನ ಇದು.
ಹ್ಞೂ.
ಇಲ್ಲಿ ಮಾಡ್ತಾಯಿದ್ದ ಬಟ್ಟೆ ರಷ್ಯಾಗೆಲ್ಲ ಹೋಗ್ತಾಯಿತ್ತು ಅಂತ ನಮ್ಮ ತಂದೆ ಹೇಳ್ತಾ, ಯಾವುದೋ ವಿದೇಶಗಳಿಗೆಲ್ಲ ಹೋಗ್ತಾಯಿತ್ತು.
ಓ, ರಷ್ಯಾಗೆ ಹೋಗೋದು. ಹಾಂ ಹಾಂ.
ಚಂದಾವರ್ಕರ್ ಅಂತಕ್ಕಂಥ ಇದಕ್ಕೆ ಮಾಲೀಕರಾಗಿದ್ರಂತೆ ಚಂದಾವರ್ಕರ್ ಆ ಕಾಲಕ್ಕೆ.
ಚಂದಾವರ್ಕರ್ ಇದು ಪ್ರೈವೇಟಾ?
ಪ್ರ ನಂತರ ಅದು ಎನ್ ಟಿ ಸಿಗೆ ಹೋಯಿತು.
ಹಾಂ.
ತುಂಬ ಒಂದು ಇದು ಮತ್ತು ಇನ್ನೊಂದು ಬೆನ್ನಿ ಮಿಲ್ ಅಂತ ಇದೆ.
ಬಿನ್ನಿ ಮಿಲ್ ಇಲ್ಲೇ ಹತ್ತಿರ ಇದೆಯಲ್ಲ
ಇದು ಆ ಕಾಲಕ್ಕೆಲ್ಲ ತುಂಬ ಪ್ರವರ್ಧ ತುಂಬ ಪ್ರವರ್ಧಮಾನದಲ್ಲಿದ್ದಂಥ ಒಂದು ಮಿಲ್ಲಿದು ಮಿಲ್ಲಿದು
ಮಿಲ್ಲು. ಯಾಕೆ ಕ್ಲೋಸ್ ಆಯಿತು?
ಸರ್. ಇದು ಯಾಕೆ ಕ್ಲೋಸ್ ಆಯಿತು ಅದು ಅದು ನನಗೂ ಕೂಡ ಅದು ತುಂಬ ನೋವಿನ ಸಂಗತಿ. ಅದು ನನಗೂ ಕೂಡ ತುಂಬ ನೋವಿನ ಸಂಗತಿ.
ಹ್ಞೂ. ಏನು ವಿಷಯ?
ಇಲ್ಲ, ಆ ಕಾಲಕ್ಕೆ ಬಟ್ಟೆ ಗಿರಣಿಗಳದ್ದು ತುಂಬಾ ಕ ಇದಿತ್ತು ಸೇಲ್ಸ್. ಮತ್ತು ಇನ್ನೊಂದು ಇದು ಇದ್ರದ್ದೊಂದು ನಂಬರ್ ಒನ್ ಕ್ವಾಲಿಟಿ ಇತ್ತು.
ಹೌದು
ಮಿನರ್ವಾ ಮಿಲ್ಸ್ ಅಂತಂದರೆ ತುಂಬಾ ಕ್ವಾಲಿಟಿ ಇತ್ತು.
ಹೌದು. ಹ್ಞೂ.
ಆದರೆ ಯಾಕಾಯಿತು ಅನ್ನೋದು ಕೂಡ ನಮಗೂ ಗೊತ್ತಿಲ್ಲ. ಕೇಂದ್ರ ಸರ್ಕಾರದವ್ರು ವಹಿಸ್ಕೊಂಡ ಮೇಲೆ ಹಂಗಾಗಿದ್ದು ಅನ್ನಿಸ್ತದೆ ನನಗೆ. ಇದು ಕೇಂದ್ರ ಸರ್ಕಾರ ಪ್ರೈವೇಟಲ್ಲಿದ್ದಾಗ ಹೇಗೋ ನಡ್ಕೊಂಡು ಹೋಗ್ತಿತ್ತು ಅನ್ನಿಸ್ತದೆ.
ಅಯ್ಯಯ್ಯೋ, ಪ್ರೈವೇಟ್ಲಿದ್ದಾಗ ಚೆನ್ನಾಗೇ ಇತ್ತು.
ಕೇಂದ್ರ ಸರ್ಕಾರದವ್ರು ವಹಿಸ್ಕೊಂಡ್ಮೇಲೆ ಅಲ್ಲಿ ಬಿಳಿಯಾರೆಗಳನ್ನ ಸಾಕಬೇಕಲ್ಲ, general manager M D P N Lekhi ಅಂತ ಒಬ್ಬರು ಇಲ್ಲಿ ಜನರಲ್ ಮ್ಯಾನೇಜರ್ ಇದ್ದರು ಆ ಕಾಲಕ್ಕೆ.
ಹ್ಞೂ
ನಾನೊಂದ್ಸತಿ ಅವ್ರನ್ನ ಭೇಟಿನೂ ಕೂಡ ಆಗಿದ್ದೆ.
ಹ್ಞೂ
ತದನಂತರ ನಾನು ಇಲ್ಲಿ ಹೌಸ್ ಕೀಪಿಂಗ್ ಕೂಡ ಕಾಂಟ್ಯಾಕ್ಟ್ ಮಾಡಿದೆ ಸ್ವಲ್ಪ ದಿವಸ.
ಹ್ಞೂ ಹ್ಞೂ. ತಾವು ಪೊಲೀಸ್ನವರಾ?
ನಾನು ಸಬ್ ಇನ್ಸ್ಪೆಕ್ಟರ್ ಎಕ್ಸೈಸ್ ಅಬಕಾರಿ, ಈಗ ರಿಟೈರ್ಡ್.
ಈಗ ರಿಟೈರ್ಡ್ ಅಥವಾ ಅಬ್ಕಾರಿಲಿದೆ?
ಈಗ ನಾನು ಅಂದರೆ ಕೆಲಸಕ್ಕೆ ಸೇರೋದಕ್ಕಿಂತ ಮುಂಚೆ ನಾನು ಸೋಷಿಯಲ್ ಸರ್ವಿಸ್, ಸಮಾಜ ಸೇವೆ ಅಂತಕ್ಕಂಥ ಹುಮ್ಮಸ್ಸಲ್ಲಿ ಒಂದು ನಲವತ್ತೈವತ್ತು ಜನ ಹುಡುಗರಿಗೆಲ್ಲ ನೌಕರಿ ಕೊಡ್ಬೇಕು ಅಂದ್ಕೊಂಡು ಇಲ್ಲಿ ಮಾಡಿದ್ದೀವಿ.
ಹಾಂ. ಹ್ಞೂ ಹ್ಞೂ
ಒಂದು ನಲ್ವತ್ತು ಹುಡುಗರನ್ನ ಕಟ್ಕೊಂಡು ಇಲ್ಲೆಲ್ಲ ಹೌಸ್ ಕೀಪಿಂಗ್ ಅದು ಇದೆಲ್ಲ ಮಾಡ್ತಾ ಇದೀವಿ ನಾವು.
ಹ್ಞೂ.
ಐದು ಪೈಸಾ ಒಡೆ ಸರ್ ಇಲ್ಲಿ, ಇದು ಕ್ಯಾಂಟೀನ್ ಇದು.
ಐದು ಇದು ಈ ಕಡೆ ಕಾಣೋದು ಐದು ಪೈಸೆ ವಡೆ.
ಹೌದು ಸರ್, ಸತ್ಯವಾಗ್ಲು. ಹೌದು ಸರ್, ಸತ್ಯವಾಗ್ಲು. ಐದು ಪೈಸೆಗೆ ಕೊಡೆ, ಐದು ಪೈಸೆಗೆ ಕಾಫಿ, ಐದು ಪೈಸೆ ಇಡ್ಲಿ ಎಲ್ಲ ಆಯಿತು.
ಹಾಂ.
ಮತ್ತು ಅಲ್ಲಿ ಅಲ್ಲಿನ ಕಾರ್ಮಿಕರಿಗೆ ಮಾತ್ರ ಕೊಡ್ತಾ ಇದ್ದಿದ್ದು. ಬೇರೆಯವ್ರು ಬಂದು ತಿಂದರೆ ಏನು ಅಪೋಸ್ ಮಾಡ್ತಿರ್ಲಿಲ್ಲ.
ಹ್ಞೂ
ಹೋಗ ಹೊಟ್ಟೆ ಹಸು ಅಲ್ವಾ ಅಂದ್ಬಿಟ್ಟು ಬಿಟ್ಬಿಡೋರು ಅಂತ.
ಒಳ್ಳೆ ಕಾಲ ಅದು.
ಒಳ್ಳೆ ಕಾಲ ಸರ್, ತುಂಬ ಸಂತೋಷವಾದ ಕಾಲ ಸರ್. ನಾನು ಹೇಳ್ತೀನಿ ಪದೇ ಪದೇ, ನನ್ನ ತಂದೆಗೆ ಬರ್ತಿದ್ದು ತಿಂಗಳಿಗೆ ಒಂದೇ ಸಂಬಳ, ಏನೊಂದು ನೂ ನೂರ ನೂರ ಎಪ್ಪತ್ತು ರೂಪಾಯಿನೋ ಒಂದು ಎರಡು ನೂರು ರೂಪಾಯಿ ಇರ್ಬೋದು.
ಎಷ್ಟಿತ್ತು ಗೊತ್ತಾ ನಿಮ್ಮ ತಂದೆ ಸರ್? ಎರಡು ನೂರು ರೂಪಾಯಿ
ಹೌದು, ಅಷ್ಟೇ ಸರ್ ಬರ್ತಾ ಇದ್ದಿದ್ದು. ಅಷ್ಟರಲ್ಲೇ ನಾವೆಲ್ಲ ಸಂತೋಷವಾಗಿದ್ವಿ ಸರ್, ಅಷ್ಟರಲ್ಲಿ ನಾವೆಲ್ಲ ಸಂತೋಷವಾಗಿದ್ವಿ.
ಕ್ವಾರ್ಟರ್ಸ್ ಕೊಟ್ಟಿದ್ರು ಅವ್ರು ಅಥವಾ ಹಿಂಗೆ?
ಇಲ್ಲ, ಇದು ಕ್ವಾರ್ಟರ್ಸ್ ಇತ್ತು, ಇದು ಇದು ಹಿಂದೆಗಡೆ ಕ್ವಾರ್ಟರ್ಸ್ ಇದೆ.
ಹಾಂ
ನಮ್ಮ ತಂದೆ ಕ್ವಾರ್ಟರ್ಸ್ ಇರಲಿಲ್ಲ, ಪಕ್ಕದಲ್ಲಿ ಅಗ್ರಹಾರ ಅಂತಿದೆ.
ಹಾಂ,
ಇದನ್ನ ಹೆಚ್ಚಿನ ಕಾರ್ಮಿಕರೆಲ್ಲ ಅಗ್ರಹಾರ, ಹಾಂ, ಕೆಂಪಾಪುರ ಕೆಂಪಾಪುರ ಅಗ್ರಹಾರದಿಂದನೇ ಬರ್ತಿದ್ರು.
ಅದು ಅಗ್ರಹಾರ ಏರಿಯಾ, ಮಾಗಡಿ ರೋಡ್ ಅಗ್ರಹಾರ.
ನಾವು ಈಗಲೂ ಅಲ್ಲೇ ಇರೋದು, ಈಗಲೂ ಅಲ್ಲೇ ಇರೋದು ಸರ್.
ಹ್ಞೂ ನಿಮ್ಮ ತಂದೆ ಇದ್ದಾರೆ ಈಗ?
ಹ್ಞೂ ಇಲ್ಲ ಸರ್, ನಮ್ಮ ತಂದೆ ತೀರಾ ಮುನ್ ಮೂವತ್ತ್ಮೂರು ವರ್ಷ ಆಯಿತು. ನಮ್ಮ ತಂದೆ ಎಪ್ಪತ್ತೆರಡರಲ್ಲೇ ರಿಟೈರ್ಡ್ ಆದ್ರು ಇಲ್ಲಿ, ನೈನ್ಟೀನ್ ಸೆವೆಂಟಿ ಟೂನಲ್ಲಿ ಸರ್.
ಹ್ಞೂ ಹ್ಞೂ ಎಷ್ಟು ವರ್ಷ ಹಳೇದಿದೆ ಹಂಗಾರೆ?
ಇದು ತುಂಬಾ ಹಳೆ ಸರ್, ಇದು ಇದು ಸ್ವತಂತ್ರ ಪೂರ್ವದ್ದಿದ್ದು, ಇದು ಸ್ವತಂತ್ರ ಪೂರ್ವದ್ದಿದ್ದು.
ಹೌದಾ ಹೌದಾ,
ಹೌದು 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 ಹೌದು, ಸ್ವತಂತ್ರ ಪೂರ್ವದ್ದಿದ್ದು. ಮತ್ತು ಇದು ಬ್ರಿಟಿಷ್ ಆರ್ಮಿಗೆಲ್ಲ ಇಲ್ಲಿಂದ ಬಟ್ಟೆಗಳು ಕಂಬಳಿಗಳೆಲ್ಲ ಹೋಗ್ತಾ ಇತ್ತು.
ಅಷ್ಟು ಹಳೇದ ಇದು?
ಹೌದು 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 ಸರ್, ಹೌದು. ಮತ್ತು ಇಲ್ಲಿ ನೇಯ್ದಂಥ ಬಟ್ಟೆ ನಾನು ಇಟ್ಕೊಂಡಿದ್ದೀನಿ ಸರ್. ಇಲ್ಲೇ ನೇಯ್ದಂಥ ಬಟ್ಟೆನ ಇಲ್ಲಿ ಒಂದು ಸೊಸೈಟಿ ಅಂತ ಇತ್ತು.
ಮಾರೋರಾ?
ಹಾಂ, ಮಾರೋರು ಮಾರೋರು ಮಾರೋ ಹೌದು, ಪಬ್ಲಿಕ್ಕಿಗೆ ಮಾರೋರು, ಪಬ್ಲಿಕ್ಕಿಗೆ ಮಾರೋರು.
ಪಬ್ಲಿಕ್ಕಿಗೆ ಮಾರೋರು?
ಇಲ್ಲಿನ ಕಾರ್ಮಿಕರಿಗೆ ಒಂದು ಚೀಟಿ ಕೊಡ್ತಿದ್ರಲ್ಲ, ಅದರಲ್ಲಿ ತಗೊಂಡ್ರೆ ಅವ್ರಿಗೆ ತಿಂಗಳ ಸಂಬಳದಲ್ಲಿ ನಾಲ್ಕು ರೂಪಾಯಿ ಐದು ರೂಪಾಯಿ ಥರ ಕಟ್ ಮಾಡೋರು, ಬಡ್ಡಿ ಇಲ್ದಿರ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ವರ್ಷಕ್ಕೆ ಒಂದು ಎರಡು ಸತಿನೋ ಒಂದು ಸತಿನೋ ಬಟ್ಟೆ ಹೊಸಲ್ಸ್ಕೊತಾ ಇದ್ವಿ. ಗೌರಿ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ನಮ್ಮ ತಂದೆ ಅಲ್ಲಿ ಬಂದು ಕೊಡಿಸೋರು.
ಈಗ ಇದು ಗೌರ್ಮೆಂಟ್ದೆ, ಈಗ ಗೌರ್ಮೆಂಟ್ ಈ ಪ್ರಾಪರ್ಟಿ ಇದೆ.
ಈಗ ಈಗ ಸರ್ಕಾರ ಹಾಲಿ ನಾನು ಅದಕ್ಕೆ ಕುತೂಹಲವಾಗಿ ಬಂದೆ. ಅಟ್ಲೀಸ್ಟ್ ಇದನ್ನಾರು ಉಳಿಸ್ಕೊಂಡ್ರೆ ಸರ್ಕಾರಕ್ಕೆ ಒಂದು ಇಂಜಿನಿಯರಿಂಗ್ ಕಾಲೇಜು, ಮತ್ತೊಂದು ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ರು ಕೂಡ ಆಗುತ್ತೆ ಸರ್ಕಾರದಿಂದ, ಅಥವಾ ಏನಾದ್ರೂ ಕೂಡ. ಈಗ ಕೋವಿಡ್ ಸೆಂಟರ್ ಮಾಡಿದ್ರು ಕೂಡ ಇದೆಲ್ಲ ಬೇಕಾದಷ್ಟು. ನಾನು ಇಷ್ಟು ಅದನ್ನೇ ಇಲ್ಲಿ ಅವ್ರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದೆ. ಕೋವಿಡ್ ಇದಾಗಿದ್ರು ಕೂಡ ಇಲ್ಲಿ ಕನಿಷ್ಠ ಪಕ್ಷ ಒಂದು ಒಂದು ಐದು ಸಾವಿರ ಜನಕ್ಕೆ ಮಾಡ್ಬೋದಾಗಿದೆ.
ಓ, ಚಿಕಿತ್ಸೆ ಕೊಡ್ಬೋದಿತ್ತು.
ಹ್ಞೂ, ವಿಶಾಲವಾಗಿದೆ, ತುಂಬ ವಿಶಾಲವಾಗಿದೆ.
ಹೊಸದು ಕಟ್ಟೋ ಬದಲು ಇಲ್ಲಿ ಇದೆಯಲ್ಲ ಆಲ್ರೆಡಿ.
ಮತ್ತು ಇಲ್ಲಿಂದ ರೋ ರೋಗಗಳು ಕೂಡ ಸ್ಪ್ರೆಡ್ ಆಗೋದಿಲ್ಲ, ಐಸೋಲೇಟ್ ಆಗಿದೆ.
ಹ್ಞೂ ಯಾಕಂದರೆ ಇದೊಂಥರ ಐಸೋಲೇಟ್ ಆಗಿದೆ ಒಳಗಡೆ.
ಮತ್ತು ಕ್ರಿಮಿಗಳು ಮೇಲ್ಗಡೆ ಎಕ್ಸ್ಪೋಸ್ ಆಗುವಂಥದ್ದು ಅದೆಲ್ಲ ಏನೂ ಇರಲಿಲ್ಲ, ಮಾಡ್ಬೋದಾಗಿತ್ತು.
ಹೌದು,
ಮತ್ತು ಸರ್ಕಾರದಲ್ಲಿ ಕೂತಿದ್ದಾರಲ್ಲ ಅನೇಕ ಜನ, ಅಲ್ಲಿ ಇಲ್ಲಿದ್ದು ಕೂಲಿ ಕಾರ್ಮಿಕರ ಮಕ್ಕಳೇ ಇವತ್ತೆಲ್ಲ ಕೆಲವರೆಲ್ಲ ಆಗಿದ್ದಾರೆ ನಾನು ನೋಡಿದಾಗೆ.
ಅಧಿಕಾರಿಗಳು
ಮತ್ತು ಅವರಿಗೆ ಒಂಥರ ಕೀಳರಿಮೆ. ಇಲ್ಲಿ ಇವಾಗ ನೋಡಿ, ನಾನು ಇವ್ರ ಹತ್ರ ಎಲ್ಲ ಹೇಳ್ಕೊತಾ ಇದ್ದೆ, ನನ್ನ ನನ್ನ ತಂದೆ ಇಲ್ಲಿ ಕೂಲಿ ಮಾಡ್ತಾಯಿದ್ರು, ನನ್ನ ತಂದೆ ಇಲ್ಲಿ ಕಾರ್ಮಿಕರಾಗಿದ್ದರು ಅಂತ. ಅವಮಾನ ಏನಿಲ್ಲ, ಅವಮಾನ ಏನಿಲ್ಲ.
ಅಲ್ಲ, ನಮ್ಮ ಬಂದಾರಿ ಮರಿಬಾರ್ದು ನೋಡಿ,
ಮಾ ಅದು ಅದು ಸರ್, ನಾವು ನಾವು ನಡೆದು ಬಂದ ದಾರಿ ನಾನು ಮರೆಯಬಾರ್ದು. ಹಾಗಾಗಿ ನಾನು ಅನೇಕ ಸರಿ ಯಾರೂ ಇಲ್ಲದಾಗ ಇಲ್ಲಿ ಬಂದು ಅಡ್ಬಿದ್ದು ಹೋಗಿದ್ದೀನಿ ನಾನು. ನನ್ನನ್ನು ಸಾಕು, ನಮ್ಮ ನಮ್ಮ ಮನೇನ ಸಾಕಿದಂಥ ಕ ಜಾಗ ಇದು ಅಂತಂದ್ಬಿಟ್ಟು ಆ ಮಣ್ಣಿನ ಆ ಮಣ್ಣನ್ನೆಲ್ಲ ಹಿಂಗೆ ಅಂದ್ಕೊಳ್ತೀವಿ ಸರ್.
ಜಾಗ ಅನ್ನ ಹಾಕಿದ ಜಾಗ ಇದು,
ಯಾಕೆಂದರೆ ನಮ್ಮ ತಂದೆ ನಡೆದಾಡಿರೋ ಅಂಥ ಇದು ಅಂದ್ಬಿಟ್ಟು ತುಂಬ ಇದಾಗುತ್ತೆ ಸರ್.
ನಿಮ್ಮ ತಂದೆ ನಡೆದಾಡಿರೋ ಜಾಗ ಇದು
ಇದು ಸಾವಿರಾರು ಜನ, ತುಂಬ ಜನ ಭಾಳ ಕಟ್ಕೊಂಡಿದ್ದಾರೆ ಸರ್, ತುಂಬ ಜನ ಬದುಕು ಕಟ್ಕೊಂಡಿರ್ತಕ್ಕಂಥ ಇದು. ಮತ್ತು ಇಲ್ಲಿ ಮಾಡಿದಾರಲ್ಲ ಸರ್, ಇಲ್ಲಿ ಏನೋ ಒಂದು ಕೂಲಿ ಮಾಡಿ ದುಡಿಮೆ ಮಾಡಿ ಮಾಡಿದಾರಲ್ಲ ಊರುಗಳ ಕಡೆ ಒಂದು ಎಕರೆ ಎರಡು ಎಕರೆ. ನಮ್ಮ ತಂದೆ ಕೂಡ ಇಲ್ಲಿ ದುಡಿಮೆ ಮಾಡಿ ಎರಡು ಸೈಟ್ ಮಾಡಿದ್ದಾರೆ. ಇವತ್ತೆಲ್ಲ ಕೋಟ್ಯಾಂತರ ರೂಪಾಯಿ ಆಗ್ತಾವಲ್ಲ ಅಗ್ರಹಾರದಲ್ಲಿ, ಇವತ್ತೆಲ್ಲ ಕೋಟಿಗೆ ಅದು ಬಿಟ್ಟರೆ ನಾವು ಏನು ಮಾಡ್ಕೊಳಕ್ಕಾಗಲಿಲ್ಲ ಸರ್.
ಅಗ್ರಹಾರದಲ್ಲಿ.
ಇವತ್ತು ನಾವೆಲ್ಲ ಆಫೀಸರ್ಸ್ ಅದು ಇವೆಲ್ಲ ಮಾಡಿದ್ವಿ ಅಂದರೆ ಆ ಮಾಡೋಕ್ಕಾಗಲ್ಲ.
ತಂದೆ ಮಾಡಿದ್ದು ಮಾಡೋಕ್ಕಾಗ್ತಿಲ್ಲ ಈಗ.
ಯಾಕಂತಂದರೆ ಅವ್ರದ್ದು ಬೆವರಿನ ದುಡಿಮೆ ಇದೆಯಲ್ಲ ಸರ್, ಒಂದೊಂದು ಬೆವರಿನ ದುಡಿಮೆನೂ ಅದಕ್ಕೆ ಅದಕ್ಕೆ ಹಾಕ್ತಿದ್ರು.
ಅದು ಇದೆ, ಆ ಗಟ್ಟಿ ಇದೆ ಅದಕ್ಕೆ.
ಗಟ್ಟಿ ಇದೆ ಸರ್. ಹಾಗಾಗಿ ಇಲ್ಲಿ ತುಂಬ ಜನ ಸತ್ಯವಂತರು ಕೆಲಸ ಮಾಡ್ತಾಯಿದ್ರು, ಪ್ರಾಮಾಣಿಕರು ಕೆಲಸ ಮಾಡ್ತಾಯಿದ್ರು. ಆದರೆ ಸರ್ಕಾರದ ಮಟ್ಟದಲ್ಲಿ ಬಂದ ಮೇಲೆ ಅದು ಏನೇನು ಆಗಿ ಹೋಯ್ತಿದ್ದು.
ಈಗ ಇದು ಪಾಳು ಬಿದ್ದ ಜಾಗ.
ಪಾಳಿ ಬಿದ್ದ ಜಾಗ ಸರ್. ನಾನು ಒಳಗಡೆ ಒಂದು ಈಗ ನೋಡಿದ್ದೆ, ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಏನಾಗಿ ಏನಾಗೋಯ್ತಪ್ಪ ಅಂತ. ಇವರು ಹೇಳಿದ್ರು ಬದಲಾವಣೆ ಜಗದ ನಿಯಮ ಅಂತ. ಬದಲಾವಣೆ ಆಗಬೇಕಪ್ಪ,
ಹ್ಞೂ ಚೆನ್ನಾಗೂ ಬದಲಾವಣೆ ಆಗ್ಬೋದಲ್ಲ, ಇನ್ನೂ ಚೆನ್ನಾಗಿ ಬದಲಾವಣೆ ಆಗ್ಬೋದಲ್ಲ.
ಚೆನ್ನಾಗಿ ಬದಲಾವಣೆ ಆಗಬೇಕು. ಅಲ್ಲಿ ಯಾರ್ಯಾರೋ ಈಗ ಕಲೆ ಹೆಸರಿನಲ್ಲಿ ನಾವು ನಾಟಕ ಮಾಡ್ತೀವಿ, ಸೇ ಮತ್ತೊಂದು ಮಾಡ್ತೀವಿ ಅಂತ ಅಂದ್ಕೊಂಡು ಎಲ್ಲ ಹೆಣ್ಮಕ್ಳು ಅವರವರೆಲ್ಲ ಅವ್ರ ಪಾಡಿಗೆ ಅವರೆಲ್ಲ ಇದು ಮಾಡ್ತಾ ಇದ್ದಾರೆ. ಬಹುಶಃ ಸೀರಿಯಲೆಲ್ಲ ಕೆಲವರಿಗೆಲ್ಲ ಬದುಕು ಕಟ್ಟಿಕೊಡ್ಬೋದು. ಆದರೆ ನಮ್ಮಿದು ಒಂದು ಈಗ ನೀವು ಮಾಡ್ತಾ ಇದ್ದೀರಲ್ಲ, ತುಂಬ ಉನ್ನತವಾದಂಥ ಆಲೋಚನೆಗಳಿದ್ದಂಥ ಇದು ಬಂದು ಮಾಡಿದ್ರೆ ಭಾಳ ಸಂತೋಷ. ಈ ಹಾಗಾಗಿ ಏನು ಸರ್ ಮಾಡೋವಂಥದ್ದು, ಹಾಂ, ಬಸವರಾಜ್ ಅಂದ್ಬಿಟ್ಟು ಸರ್ ನನ್ನ ಹೆಸರು, ಬಸವರಾಜ್ ಅಂತ ನನ್ನ ಹೆಸರು.
ಏನು ಮಾಡೋದು ಹೇಳಿ? ತಮ್ಮ ಪೂರ್ತಿ ಹೆಸರು ಅಷ್ಟೇ, ಬಸವರಾಜ್. ಅಬಕಾರಿ ಇನ್ಸ್ಪೆಕ್ಟರ್.
ಅಬಕಾರಿ ಹಾಂ ಸರ್, ಹೌದು ಸರ್. ನೀವಂತೂ ನೀವಂತೂ ನಿಜಕ್ಕೂ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ ಸರ್.
ತುಂಬ thanks
ನೀವಂತೂ ನಿಜಕ್ಕೂ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ. ಯಾಕೆಂತಂದರೆ.
Basavaraju, sub inspector of excise. So ಸ್ನೇಹಿತರೆ, ಇದು ಒಟ್ಟಾರೆ ಮಿನರ್ವಾ ಮಿಲ್ನ ಒಂದು ಶೂಟಿಂಗ್ ಜಾಗ, ಜೊತೆಗೆ ಮಿನರ್ವಾ ಮಿಲ್ನ ಕತೆ ಇಷ್ಟ ಆಯಿತು ಅಂತ ಅನ್ಕೋತೀವಿ. ಕೊನೆಯದಾಗ ಅದನ್ನು ನೋಡ್ಬಿಡಿ ಪ್ಲೀಸ್. ಅಮರಾಪುರ ಪ್ರಾಂತ್ಯ ನೋಡಿ, ಕಬ್ಜಾ ಸಿನಿಮಾದಲ್ಲಿ ನೀವು ನೋಡೇ ಇರ್ತೀರಿ, ದೊಡ್ಡ ಎಂಟ್ರೆನ್ಸ್ ಅದು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.